ಪೂರು ಶಾತವೂ ಸಹ ದಲಿತರನ್ನ ದಮನಕ್ಕೆ ಇಳಿಬೇಕಂತಾನೆ ಈ ಗ್ಯಾರಂಟಿಗಳಿಂದ ಈ ಗ್ಯಾರಂಟಿಗಳಿಗೆ ನಮ್ಮ ಹಣವನ್ನು ಉಪಯೋಗ ಮಾಡ್ತಾ ಇದ್ದಾರೆ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಉತ್ತರ ಕೊಡ್ತಾರೆ ವಿಧಾನ ಮಂಡಲದಲ್ಲಿ ಗ್ಯಾರಂಟಿಗಳಿಗೆ ದಲಿತರ ಹಣವನ್ನ ದಲಿತರಿಗೆ ಮಾತ್ರ ಉಪಯೋಗ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಉತ್ತರ ಕೊಡ್ತಾರೆ ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಹೇಳ್ಬಿಟ್ಟು ಮಾನ್ಯ ಸಚಿವರಲ್ಲಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂದ್ರೆ ಗ್ಯಾರಂಟಿಗಳು ನಮ್ಮ ದಲಿತರ ಹಣವನ್ನು ದಲಿತರಿಗೆ ಮಾತ್ರ ಕೊಡ್ತಾ ಇದ್ದೀರಾ ಅಂತ ಕೇಳಿ ಇನ್ನೊಂದು ಪ್ರಶ್ನೆ ರೇಸ್ ಆಗುತ್ತೆ ಆಯಿತು ದಲಿತರು ಶಕ್ತಿ ಯೋಜನೆಯಲ್ಲಾಗಿರ್ಬೋದು ಗ್ಯಾರಂಟಿ ಯೋಜನೆಯಲ್ಲಾಗಿರ್ಬೋದು ಎಷ್ಟು ಜನ ದಲಿತರಿಗೆ ನೀವು ಕೊಡ್ತಾ ಇದ್ದರೆ ಮಾಹಿತಿ ಕೊಡಿ ಅಂತ ಹೇಳಿದ್ರೆ ಅದರ ಮಾಹಿತಿ ನಮ್ಮಲ್ಲಿಲ್ಲ ಹೇಳ್ಬಿಟ್ಟು ಪತ್ರಿಕಾ ಮೂಲಕ ಕೊಡ್ತಾರೆ ಡಾಕ್ಯುಮೆಂಟ್ ಮೂಲಕನೇ ಕೊಡ್ತಾರೆ ನಮಗೆ ಅಂದರೆ ಈ ಉದ್ದೇಶ ಏನು ಟಿ ಎಸ್ ಪಿ ಏನು ಇದರಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣದಲ್ಲಿ ಅಲ್ಲಿನ ಸಚಿವರನ್ನ ಜೈಲಿಗೆ ಅಂತ ಕೆಲಸ ಆಯಿತು ಅಲ್ಲಿ ಒಬ್ಬ ಅಲ್ಲಿ ಸಹ ಅದೇ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋದ್ರು ಏನು ಈಗ ನೀವು ಕೊಡ್ತಾ ಇರ್ತಕ್ಕಂಥ ಕೊಡುಗೆ ಏನು ದಲಿತ ಜನಾಂಗಕ್ಕೆ ನಾವು ದಲಿತ ಪರ ಹಿಂದುಳಿದವರ ಪರ ಬಡವರ ಪರ ನಿರ್ಗತಿಕರ ಪರ ಅಂತೇಳಿ ಸರ್ಕಾರಕ್ಕೆ ಬಂದಂಥ ನೀವು ಇದೇನ ದಲಿತರಿಗೆ ಕೊಡ್ತಾಯಿರ್ತಕ್ಕಂಥ ಗೌರವ ಅವರ ಅಭಿವ್ಯಕ್ಕಾಗಿ ಈಗ ಒಂದು ಸಣ್ಣ ಕ್ಯಾಲ್ಕುಲೇಷನ್ನು ಪ್ರತಿ ವರ್ಷ ಹತ್ತು ವರ್ಷಗಳ ಕ್ಯಾಲ್ಕುಲೇಷನ್ ಹೇಳ್ತೇನೆ ನಾನು ಪ್ರತಿ ವರ್ಷ ಕನಿಷ್ಠ ಇಪ್ಪತ್ತೈದು ಸಾವಿರ ಕೋಟಿ ಮೂವತ್ತು ಸಾವಿರ ಕೋಟಿ ಮೂವತ್ತೈದು ಸಾವಿರ ಕೋಟಿ ಮೂವತ್ತೊಂಬತ್ತು ಸಾವಿರ ಕೋಟಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಮಗೆ ಮೀಸಲಿಟ್ಟಿದ್ದೀರಿ ಈ ಸಲ ಕನಿಷ್ಠ ನಾವು ಈಗ ಇರ್ತಕ್ಕಂಥ ಜನಸಂಖ್ಯೆಗೆ ಅನುಗುಣವಾಗಿ ನೀವು ಈಗ ಮಾಡ ಮಂಡನೆ ಮಾಡ್ತಾ ಇರ್ತಕ್ಕಂಥ ಬಜೆಟ್ ಅನುಗುಣವಾಗಿ ಕನಿಷ್ಠ ನಲವತ್ನಾಲ್ಕರಿಂದ ನಲವತ್ತೈದು ಸಾವಿರ ಕೋಟಿ ಮೀಸಲಿಡ್ತಾ ಇದ್ದೀರಿ ಹತ್ತು ವರ್ಷಗಳಲ್ಲಿ ಕನಿಷ್ಠ ಇಪ್ಪತ್ತೈದು ಸಾವಿರ ಕೋಟಿ ಅಂದ್ಕೊಂಡ್ರೂ ಸಹ ಎರಡೂವರೆ ಲಕ್ಷ ಕೋಟಿ ಆಯಿತು ನಮಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಈ ಎರಡೂವರೆ ಕೋಟಿ ಲಕ್ಷದ ಜ ಕೋಟಿಯಲ್ಲಿ ಒಂದೂವರೆ ಕೋಟಿಗೂ ಜನ ಇದೇವೆ ದಲಿತರು ಇಲ್ಲಿ ರಾಜ್ಯದಲ್ಲಿ ಎರಡೂವರೆ ಲಕ್ಷ ಕೋಟಿಯನ್ನ ಒಂದೂವರೆ ಕೋಟಿ ಜನ ಸಂಖ್ಯೆಗೆ ಹಂಚಿದಾಗ ಎಷ್ಟು ಕೋಟಿ ಒಬ್ಬ ದಲಿತರಿಗೆ ಸೇರಿದೆ ಅಂತ ಹೇಳ್ಬೋದು ಸರ್ಕಾರದ ಹತ್ರ ಲೆಕ್ಕ ಇದೆ ಅದು ನಮ್ಗೆ ಸೇರಿದೆಯಾ ಅಷ್ಟು ಸೇರಿದ್ರೆ ನಾವು ಎಷ್ಟು ಮೇಲ್ಮಟ್ಟಕ್ಕೆ ಹೋಗ್ತಾ ಇದ್ವಿ ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಅರಿತು ಯಾವುದೇ ಕಾರಣಕ್ಕೂ ನಮ್ಮ ಹಣವನ್ನ ಬೇರೆ ಕಡೆ ಉಪಯೋಗ ಮಾಡಕ್ಕೆ ಹೋಗ್ಬೇಡಿ ಕರ್ನಾಟಕ ರಾಜ್ಯ ಸರ್ಕಾರ ದಲಿತರ ಅಭಿವೃದ್ಧಿಯಕ್ಕಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಗ್ಯಾರಂಟಿಗಳಿಗೂ ಉಪಯೋಗ ಮಾಡ್ತಾ ಇರತಕ್ಕಂಥದ್ದನ್ನು ಖಂಡಿಸಿ ಇದನ್ನು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸುಮಾರು ಹನ್ನೊಂದುವರೆ ಸಾವಿರ ಕೋಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಸುಮಾರು ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆಂಟು ಕೋಟಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಪ್ರಸಕ್ತ ವರ್ಷದಲ್ಲಿ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಕೋಟಿಯನ್ನು ದಲಿತರ ಹಣವನ್ನು ಬೇರೆ ಆ ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾಯಿದ್ದಾರೆ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ ಎರಡು ಸಾವಿರದ ಇಪ್ಪತ್ತ್ಮೂರರ ಮೊದಲನೇ ಬಜೆಟಿಂದನೂ ಸಹ ನಮ್ಮ ಹೋರಾಟ ಮಾಡ್ತಾಯಿದ್ದೇವೆ ಆದರೆ ಹೋರಾಟಗಾರರಿಗೆ ಕೊಡಬೇಕಾಗಿರ್ತಕ್ಕಂಥ ಗೌರವ ಆಗಲಿ ಹೋರಾಟಗಾರರು ಮಾಡ್ತಾ ಇದಾರೆ ಇದರ ಮಾಹಿತಿ ಯಾಕೆ ಈ ತರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ಯಾರ ಸಚಿವರಾಗಿರ್ಬೋದು ಮುಖ್ಯಮಂತ್ರಿಗಳಾಗಿರ್ಬೋದು ಇದರ ಬಗ್ಗೆ ಗಮನ ಹರಿಸದೆ ನಮ್ಮ ಹಣವನ್ನು ಬೇರೆ ಕಡೆ ವರ್ಗಾವಣೆ ಮಾಡಿ ದಲಿತ ದ್ರೋಹಿಗಳಾಗಿ ಇವತ್ತು ನಿಂತ್ಕೊಂತ ಸಂವಿಧಾನದ ಹದಿಮೂರನೇ ವಿಧಿಯ ಪ್ರಕಾರ ಸಂವಿಧಾನ ವಿರುದ್ಧ ಯಾವುದೇ ಕಾನೂನು ಮಾಡುವಂತಿಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಟಿಕಲ್ ತರ್ಟೀನ್ ಅಲ್ಲಿ ಬರೆದಿದ್ದಾರೆ ಆದರೆ ಈಗಿನ ಸರ್ಕಾರದವರು ಅದನ್ನು ಬುಡಿಮೇಲು ಮಾಡಿ ಸಂವಿಧಾನದ ವಿರೋಧಿಗಳಾಗಿ ನಡ್ಕೊತ ಇದ್ದಾರೆ ಹಾಗಾಗಿ ನಾವು ಮೊನ್ನೆ ಬ ಮಾನ್ಯ ಮುಖ್ಯಮಂತ್ರಿಗಳು ಹದಿನೆಂಟನೇ ತಾರೀಕು ಇದರ ಬಗ್ಗೆ ಸಭೆಯನ್ನು ವಿಧಾನಸೌಧದಲ್ಲಿ ಕರೆದಿದ್ದರು ಆ ಸಭೆಯ ಸಂಪೂರ್ಣವಾಗಿ ವಿಫಲ ಆಯಿತು ಹಾಗಾಗಿ ನಾವು ಅಂದಿನಿಂದಲೂ ಸಹ ಎಲ್ಲ ಕಡೆ ದುಂಡು ಮೇಜುಗಳನ್ನ ಸಭೆ ಮಾಡ್ಕೊಂಡು ಬಂದು ಎರಡನೇ ತಾರೀಕು ಇದೇ ತಿಂಗಳು ಎರಡನೇ ತಾರೀಕು ಭಾನುವಾರ ವಿಧಾನಸೌಧದ ಶಾಸಕರನ ಸದನದಲ್ಲಿ ಒಂದು ರಾಜ್ಯ ಮಟ್ಟದ ದುಂಡು ಮೇಜಿನ ಸಭೆಯನ್ನು ಮಾಡ್ತಾ ಇದ್ದೇವೆ ಎಲ್ಲ ರಾಜ್ಯ ನಾಯಕರಿಗೂ ಸಹ ಆಹ್ವಾನ ಕೊಟ್ಟಿದ್ದೇವೆ ಎಲ್ಲ ಸಂಘಟನೆಯವ್ರಿಗೂ ಸಹ ವಿರೋಧ ಪಕ್ಷದವರಿಗೂ ಮತ್ತು ಆಡಳಿತ ಪಕ್ಷದವರಿಗೂ ಸಹ ಆಹ್ವಾನ ಕೊಟ್ಟಿದ್ದೇವೆ ಈ ಸಭೆಗೆ ಬನ್ನಿ ನಮಗೆ ಈಗಾಗಲೇ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿದ್ದೀರಿ ಆ ಉಪಯೋಗ ಮಾಡಿರ್ತಕ್ಕಂಥ ಹಣವನ್ನು ನಮ್ಮ ದಲಿತರ ಆಯಾ ಇಲಾಖೆಗಳಿಗೆ ವಾಪಸ್ ನೀಡಬೇಕು ಜೊತೆಗೆ ಈ ಪ್ರಸಕ್ತ ವರ್ಷದಲ್ಲಿ ಹದಿನಾಲ್ಕು ಸಾವಿರದ ನಾನೂರ ಎಂಬತ್ತೆಂಟು ಕೋಟಿ ಏನು ನೀವು ಖರ್ಚು ಮಾಡೋಕೆ ಗ್ಯಾರಂಟಿಗಳಿಗೆ ನಮ್ಮ ಹಣವನ್ನು ಉಪಯೋಗ ಮಾಡಕ್ಕೆ ಕೊರಟಿದ್ರಿ ಅದನ್ನು ಯಾವುದೇ ಕಾರಣಕ್ಕೂ ಕೊಡಬಾರ್ದು ನಿಲ್ಲಿಸಬೇಕು ಅಂತ ಹೇಳಿಬಿಟ್ಟು ವಿರೋಧ ಪಕ್ಷದ ಮತ್ತು ಆಡಳಿತ ಪಕ್ಷದ ಎಲ್ಲ ಎಸ್ ಸಿ ಎಸ್ ಟಿ ಸಮುದಾಯದ ಶಾಸಕರನ್ನು ಸಂಸದರನ್ನು ಸಚಿವರನ್ನು ಕರೆದಿದ್ದೇವೆ ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಆದರೆ ಸಂಘಟನೆಯವರಂತೂ ಇದರ ಬಗ್ಗೆ ವಿರೋಚಿತವಾದಂಥ ಹೋರಾಟ ಮಾಡೋದಕ್ಕೆ ತಯಾರಾಗಿದ್ದೀವಿ ಎರಡನೇ ತಾರೀಕು ದುಂಡುಮೇಜಿನ ಸಭೆ ಆಗ್ತಾ ಇದ್ದಂಗೆ ಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಏಳನೇ ತಾರೀಕು ತನಕ ನಾವು ಸುಮಾರು ಇಪ್ಪತ್ತೈದು ದಲಿತ ಸಂಘಟನೆಗಳು ಮತ್ತು ಜನಪರ ಸಂಘಟನೆಗಳು ಮತ್ತು ಜಯ ರೈತಪರ ಸಂಘಟನೆಗಳು ಕನ್ನಡ ಕನ್ನಡಪರ ಸಂಘಟನೆಗಳು ಎಲ್ಲರೂ ಸೇರಿ ಮೂರನೇ ತಾರೀಕಂದೇ ಏಳನೇ ತಾರೀಕು ತನಕ ಇದನ್ನು ಖಂಡಿಸಿ ನಾವು ಉಪವಾಸ ಸತ್ಯಾಗ್ರಹವನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕುತ್ಕೊತಾ ಇದ್ದೇವೆ ಏಳನೇ ತಾರೀಕು ಒಳಗಡೆ ಸರ್ಕಾರದವರು ಏನಾದರೂ ನಮಗೆ ಮನ್ನಣೆ ಕೊಟ್ಟು ಈ ಬಜೆಟ್ಟಲ್ಲಿ ನಾವು ಗ್ಯಾರಂಟಿಗಳು ಕೊಡ್ತಾ ಇರತಕ್ಕಂಥದ್ದು ತಪ್ಪಾಗಿದೆ ಅದನ್ನು ನಾವು ರದ್ದು ಮಾಡ್ತಾ ಇದ್ದೇವೆ ಅದನ್ನು ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳು ಕೊಡೋದಿಲ್ಲ ಈಗ ಕೊಟ್ಟಿರ್ತಕ್ಕಂಥ ಹಣವನ್ನ ನಾವು ಹಿಂಪಡಿತಾ ಇದ್ದೇವೆ ಅಂತ ಹೇಳ್ಬಿಟ್ಟು ಹಣಕಾಸು ಸಚಿವರು ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಏನಾದರು ಘೋಷಣೆ ಮಾಡಲಿಲ್ಲ ಅಂತ ಹೇಳಿದ್ರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ತನಕ ವಿಧಾನಮಂಡಲ ನಡೀತಾ ಇರುತ್ತೆ ಅಷ್ಟರಲ್ಲಿ ನಾವು ಯಾವ ತರ ಈ ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದೇ ನಾವು ತೀರ್ಮಾನ ಮಾಡೋದಕ್ಕೆ ಎಲ್ಲರೂ ತಯಾರಾಗಿದ್ದೇವೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅಹವಾಲನ್ನ ಕೇಳಿ ದಯವಿಟ್ಟು ಯಾವುದೇ ರೀತಿ ಗ್ಯಾರಂಟಿಗಳಿಗೆ ನಮ್ಮ ಹಣವನ್ನು ಉಪಯೋಗ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಒತ್ತಾಯ ಮಾಡಬೇಕು